Hi friends, welcome back to my channel. ನಾನು ಶೋಭಾ. ನಾನಿವತ್ತು ಅಳವಿನ ಬಳಸ್ಕೊಂಡು ಯಾವ ರೀತಿಯಲ್ಲಿ ಸಿಂಪಲ್ ಆಗಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಒಂದು ಪಾಯಸ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮತ್ತು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ಅಷ್ಟೇ ಚೆನ್ನಾಗಿ ಕೂಡ ಇರುತ್ತೆ. ಸೊ ಅಳವಿ ಹಳ್ಳಿ ಸೈಡಲ್ಲೆಲ್ಲ ತುಂಬಾ ಸಿಗುತ್ತೆ ಮತ್ತು ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ. ಅಳವಿನ ನಾನು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ತುಂಬಾ ಸುಲಭವಾಗಿ ಕೇವಲ ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಬಟ್ ಕೆಲವರಿಗೆ ಲೂಸ್ ಮೋಷನ್ಸ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಸೊ ಇದರಲ್ಲಿ ನಿಮಗೆ ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುವಂಥ ಒಂದು ಅಲ್ವಿ ಅಳವಿ ಪಾಯಸ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ಬಾಣಂತಿಯರು ಕುಡಿಬೋದು ಮತ್ತು ಬೆನ್ನು ಮತ್ತು ಇದರಿಂದ ಏನಾಗುತ್ತೆ, ತುಂಬಾ ಸ್ವಲ್ಪ ಹೀಟ್ ಆಗುತ್ತೆ ಬಾಡಿ ಅಂತ ಹೇಳಿ ಬಾಣಂತಿಯರಿಗೆ ಜಾಸ್ತಿ ಕೊಡ್ತಾರೆ. ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿದ ಕೂಡಲೇ ಕೊಡ್ತಾರೆ. ಸೊ ಇದು ನಮ್ಮಮ್ಮ ನನಗೆ ಮಾಡಿಕೊಡ್ತಾ ಇರೋದನ್ನು. ಸೊ ಅದೇ ರೀತಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಈ ವಿಡಿಯೋನ ಯಾವ ರೀತಿ ಅಳವಿ ಪಾಯಸನ ಮಾಡೋದು ಅಂತ ಹೇಳಿ ಸೊ ನೋಡ್ಕೊಬರೋಣ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೌದು ಫ್ರೆಂಡ್ಸ್, ನಾನಿವಾಗ ನಾನೊಂದು ಹೆಲ್ದಿ ಪಾಯಸ ಮಾಡಿ ತೋರಿಸ್ತೀನಿ ಅಂತ ಹೇಳಿದೆ. ಸೊ ಇದೇನೆ. ಸೊ ಇದು ಅಳವಿ ಊರು ಸೈಡ್ ಸಿಗುತ್ತೆ, ಇಲ್ಲ ಇಲ್ಲಿ ಎಲ್ಲ ಅಂಗಡಿ ದಿನಸಿ ಅಂಗಡಿಲೆಲ್ಲ ಸಿಗುತ್ತೆ. ಸೊ ಇದನ್ನು ನಾನು ಒಂದು ಹಾಫ್ ಆನ್ ಅವರ್ ನೆನೆಸ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಒಂದು ನೀರು ವಾಶ್ ಮಾಡಿಕೊಂಡು ನೆನೆಸಿಟ್ರೆ ಇದು ಚಿಯಾ ಸೀಡ್ಸ್ ಯಾವ ಥರ ಒಂಥರ ಜೆಲ್ ಥರ ಆಗ್ಬಿಡತ್ತೆ. ಸೊ ನೆನೆಸ್ಕೊಳ್ಳೋ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ನೆನೆಸ್ಕೊಂಡ್ರು ಕೂಡ ಆಗುತ್ತೆ. ಇದು ಲೂಸ್ ಮೋಷನ್ಸ್ ಎಲ್ಲ ಬ ಹೋಗೋರಿಗೆ ಕೆಲವೊಬ್ಬರು ತುಂಬಾ ಕಷ್ಟಪಡ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಇದು ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಇದನ್ನು ಡೈಲಿ ಬೆಳಿಗ್ಗೆ ಆಗಲಿ ಸಂಜೆ ಆಗಲಿ ಕುಡಿಯೋದ್ರಿಂದ ನಾವು ಬೆಳಿಗ್ಗೆ ಅವರಿಗೆ ಲೂಸ್ ಮೋಷನ್ ಆರಾಮ್ಸೆ ಹೋಗೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ಕೂದಲು ತುಂಬಾ ಉದುರ್ತಾ ಇರುತ್ತೆ. ಸೊ ಆ ಕೂದಲನ್ನ ಉದುರೋದನ್ನು ತಡೆಗಟ್ಟಿ ಮತ್ತು ಕೂದಲು ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಡ್ರಿಂಕು.
ಇದು ಯಾವ ಥರ ಅಂದರೆ ಎಲ್ಲ ದಿನಸಿ ಅಂಗಡಿಯಲ್ಲೂ ನೀವು ಅಳವಿ ಅಂತ ಹೇಳಿ ಕೇಳಿ ಕೊಡ್ತಾರೆ. ಇಲ್ಲ ಹಳ್ಳಿ ಸೈಡ್ ಹೋದಾಗ ನಿಮಗೆ ಗದ್ದೆಯಲ್ಲಿ ಬೆಳೆದಿರೋದನ್ನು ಡೈರೆಕ್ಟಾಗಿ ಕೊಡ್ತಾರೆ. ಅದನ್ನು ನಾವು ಮನೆಗೆ ತಂದು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸರ್, ನಾನು ಕೂಡ ನಮ್ಮಮ್ಮ ಊರಿಂದ ತಗೊಂಬಂದು ಹಾಗೆ ಇಟ್ಟಿದ್ದೆ. ನನ್ನ ನಾಲ್ಕು ವರ್ಷ ಹಿಂದೆ ನಮ್ಮಮ್ಮ ನನಗೆ ಇದನ್ನು ಕೊಡ್ತಾಯಿದ್ರು. ಸೊ ನನ್ನ ಮಗ ಹುಟ್ಟಿದಾಗ ಕೊಡ್ತಾಯಿದ್ರು. ಅವಾಗ ನಾನು ಕೂಡ ಸುಮಾರು ಸರಿ ಕುಡಿತಾ ಇದ್ದೆ. ಅವಾಗ ಕುಡಿದಾಗ ಸ್ವಲ್ಪ ಇಷ್ಟ ಆಗ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ರೂಢಿ ಆಯಿತು. ಬಟ್ ಇದ್ರ ಬಗ್ಗೆ ತಿಳ್ಕೊಂಡಾಗ ಸೊ ಅವಾಗವಾಗ ನಾನು ಕೂಡ ಕುಡಿತಾ ಇರ್ತೀನಿ. ಸೊ ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡ್ಬೋದು. ನೀವು ಒಂದ್ಸರಿ ಕುಡಿಯೋದ್ರಿಂದ ನಿಮಗೆ ಬೇರೆ ಥರ ಅನ್ಸ್ಬೋದು, ಬಟ್ ಕುಡಿತಾ ಕುಡಿತಾ ರೂಢಿ ಆಗುತ್ತೆ. ಸೊ ಹೆಲ್ತಿಗೆ ಒಳ್ಳೇದು ಅಂದಮೇಲೆ ಸೊ ಕುಡಿಯೋದ್ರಿಂದ ಯಾವುದೇ ತಪ್ಪಿರೋದಿಲ್ಲ. ಮತ್ತು ಈ ಸೀಡ್ಸು ತುಂಬಾ ಚಿಕ್ಕ ಚಿಕ್ಕದಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ.
ಸ್ವಲ್ಪ ಸ್ವಲ್ಪ ಬೆಲ್ಲನ ತೊಗೊಂಡಿದ್ದೀನಿ, ಜಾಸ್ತಿ ಬೆಲ್ಲ ಹಾಕ್ಕೋಬಾರ್ದು, ಸ್ವೀಟ್ ಕಡಿಮೆ ಇರಬೇಕಿದು. ಬೆಲ್ಲ ಇಲ್ಲ ಹಾಗೆ ಬಿಸಿ ಮಾಡಬೇಕಾದ್ರೂ ಕುಡಿಬೋದು. ನಾನಿದು ಬೆಲ್ಲ ಕರಗಿಸ್ಬಿಟ್ಟು ಸೋದಿಸ್ಕೊತೀನಿ, ಏನಾನ ಕಸ ಇದ್ರೆ ಬಂದುಬಿಡುತ್ತೆ ಅಂಥೇಳಿ. ಫಸ್ಟು ಬೆಲ್ಲನ ಕರಗಿಸ್ಕೊಂಡ್ಬಿಟ್ಟು ಸೋದಿಸ್ಕೊಂಡ್ಬಿಡೋಣ. ಬೇಕಂದರೆ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು, ಮತ್ತು ನಾನು ಹಾಲು ಯೂಸ್ ಮಾಡ್ತಾಯಿಲ್ಲ, ನೀವು ಹಾಲು ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ ನಮ್ಮಮ್ಮ ನನಗೆ ಇದೇ ರೀತಿ ಮಾಡಿಕೊಡ್ತಾಯಿದ್ರು, ಸೊ ಅದೇ ರೀತಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕರಗಿಸ್ಕೊಂಡು ಸೋದಿಸ್ಕೊಂಡ್ಬಿಡೋಣ, ಯಾಕಂದರೆ ಕೆಲವೊಂದು ಬೆಲ್ಲ ಅಲ್ಲಿ ಕಲ್ಲುಗಳಿರುತ್ತೆ, ಕಸ ಇರುತ್ತೆ. ಹಾಗಾಗಿ
ಚೆನ್ನಾಗಿ ಇವಾಗ ಬೆಲ್ಲನ ಕರಗಿದೆ. ನಾನು ಇದಕ್ಕೇನೆ ಸೋದಿಸ್ಕೊಂಡ್ಬಿಡ್ತೀನಿ ಇವಾಗ, ಅಳವಿ ಜೊತೆಗೇನೆ ಸೋದಿಸ್ಕೊಳ್ಳೋಣ, ಯಾಕಂದರೆ ಏನಾದರೂ ಕಸ ಇದ್ದರೆ ಬಂದುಬಿಡ್ಲಿ ಅಂಥೇಳಿ. ಆಮೇಲೆ ಬಿಸಿ ಮಾಡ್ಕೋಬೇಕು. ನೋಡಿ, ಇದು ಸೋದಿಸ್ಕೊಂಡ್ಬಿಡೋಣ ಅಳವಿ ಜೊತೆಗೆ. ನೋಡಿ, ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಸ ಇರುತ್ತೆ, ಸೊ ಹಾಗಾಗಿ ಸೋದಿಸ್ಕೊಂಡೆ. ಇವಾಗ ನಾನು ಅದೇ ಪಾತ್ರೆಯನ್ನು ಗ್ಯಾಸ್ ಮೇಲೆ ಮತ್ತೆ ಗ್ಯಾಸ್ ಆನ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಆಯಿತು. ಸೊ ಇದನ್ನು ಇಬ್ಬರು ಕುಡಿಬೋದು, ಇಲ್ಲ ಒಬ್ಬರು ಕುಡಿಬೋದು, ಬಟ್ ಒಬ್ಬರು ಇಷ್ಟು ಕುಡಿಯೋಕ್ಕಾಗಲ್ಲ. ಸೊ ಇಬ್ಬರು ಕುಡೋ ಕುಡಿಬೋದು. ಇದು ಚೆನ್ನಾಗಿ ಕುದ್ದು ಕೂಡಲೇ ಗ್ಯಾಸ್ ಆಫ್ ಮಾಡಿದ್ರೆ ಅಳವಿ ಪಾಯಸ ರೆಡಿ ಆಗುತ್ತೆ ನೋಡಿ. ಸೊ ಇದ್ರ ಜೊತೆ ಹಾಲು ಕೂಡ ಹಾಕ್ಕೋಬೋದು. ಇದಾಗ್ತಾ ಇರಲಿ. ಬಾಣತಿಯರಿಗೆ ಕೊಡೋದಾದರೆ ನೋಡಿ, ಇಷ್ಟೇ ಇಷ್ಟು ತುಪ್ಪನ ಸೇರಿಸ್ಕೋತಾರೆ. ಇಷ್ಟು ತುಪ್ಪ ಸೇರಿಸ್ಕೊಂಡು, ತುಪ್ಪ ಹಾಕದೇ ಇದ್ರೂ ನಡೆಯುತ್ತೆ, ಬಟ್ ಇಷ್ಟು ತುಪ್ಪ ಹಾಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಇದು ಕುಡಿಯೋದಕ್ಕೆ. ಸೊ ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡುತ್ತೆ ಇದು. ಇದೆ. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗಬೇಕು ಬೆಚ್ಚಗಿರುವಾಗ. ಸೊ ಇದನ್ನು ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿದ್ರೆ ಆಯಿತು. ತುಂಬಾ ರುಚಿಯಾಗಿರುತ್ತೆ, ಸಖತ್ ಟೇಸ್ಟ್ ಇದೆ. ಒಂದ್ಸರಿ ಮಾಡ್ಕೊಂಡು ಈ ಥರ ಟ್ರೈ ಮಾಡಿ ನೋಡಿ. ಸಕ್ಕರೆಯಿಂದ ಇನ್ನು ಬೆಲ್ಲದಿಂದನೇ ತುಂಬಾ ಟೇಸ್ಟ್ ಇರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ನಾನು ತೋರಿಸಿರೋಂಥ ಅಳವಿ ಪಾಯಸ. ಇಷ್ಟು ತೆಳುಗಿರಬೇಕು. ಸೊ ನಮ್ಮಮ್ಮ ಆದರೆ ಇದಕ್ಕೆ ಸ್ವಲ್ಪನೇ ಹಾಕ್ತಾಯಿದ್ರು, ನಾನು ಅಳವಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ತಣ್ಣ ತಣ್ಣಗಾಗೋದಕ್ಕೆ ಬಿಡೋಣ ಅಷ್ಟೇ. ಫೈವ್ ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ.
ಒಂದು ಬೌಲಿಗೆ ಸರ್ವ್ ಮಾಡಿಕೊಂಡು ನಿಧಾನಕ್ಕೆ ಸ್ವಲ್ಪ ಬೆಚ್ಚಗಿರುವಾಗ ಕುಡಿಬೇಕು. ಜಾಸ್ತಿ ಬಿಸಿ ಬಿಸಿನೂ ಕುಡಿಯೋಕೆ ಹೋಗಬಾರ್ದು, ಲೈಟ್ ಬಿಸಿದ ಕುಡೀರಿ. ನಿಮ್ಗೆ ಇಷ್ಟ ಆಗುವಂಥ ಒಂದು ಈ ರೀತಿ ಗ್ಲಾಸ್ ಬಾಟ್ಲಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ಕೂಡ ಖುಷಿ ಆಗುತ್ತೆ. ಸೊ ಕೂತ್ಕೊಂಡು ಡೈಲಿ ಬೆಳಿಗ್ಗೆ ಒಂದೊಂದು ಗ್ಲಾಸ್ನ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಒಳ್ಳೇದಿರುವಾಗ ನಾವು ಡೈಲಿ ಕುಡಿಯೋದ್ರಿಂದ ಸೊ ಟೀ ಕಾಫಿನ ಬಿಟ್ಟಂಗೆ ಆಗುತ್ತೆ. ಸೊ ಬೆಲ್ಲದ ಈ ಥರ ಒಂದು ಅಳವಿ ಪಾಯಸನ ಕುಡ್ದಂಗೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬೇಕಂದರೆ ನೀವು ಹಾಲು ಕೂಡ ಸೇರಿಸ್ಕೊಂಡು ಇದೇ ರೀತಿ ಮಾಡ್ಕೋಬೋದು. ಸೊ ಅಂದರೆ ಇದು ತಣ್ಣಗಾದ್ಮೇಲೆ ನೀವು ಬಿಸಿ ಹಾಲನ್ನ ಹಾಕ್ಕೊಂಡಾಗ ಹಾಲು ಒಡೆಯೋದಿಲ್ಲ. ಸೊ ಅದನ್ನು ನೆಕ್ಸ್ಟ್ ವಾರಲ್ಲಿ ತೋರಿಸ್ತೀನಿ.
ತುಂಬಾ ಚೆನ್ನಾಗಿದೆ. ಸೊ ಬೆಳಿಗ್ಗೆ ಒಂದು ಟೈಮು ಈ ರೀತಿಯಾಗಿ ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಟೀ ಕಾಫಿ ಬದಲು. ಸೊ ಈ ರೀತಿ ಕುಡೀರಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಎಷ್ಟು ಸುಲಭವಾಗಿ ನಿಮಗೆಲ್ಲ ಈ ವಿಡಿಯೋ ಯೂಸ್ ಆಯಿತು, ಯೂಸ್ ಆಗುತ್ತೆ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ನಿಮಗೆ ನಾನು ಸ್ವಲ್ಪ ಆದರೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರು ಹೊಸಬ್ರು ನನ್ನ ಚಾನಲ್ಸ್ಗೆ ವಿಸಿಟ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಸೊ ಹೆಲ್ದಿ ಡ್ರಿಂಕ್ಸ್ ಏನಿದೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತು ನಾಳೆ ಇನ್ನೊಂದು ಹೆಲ್ತ್ ಬೆನಿಫಿಟ್ಸ್ ಒಂದಿಗೆ ನಾಳೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಬಾಯ್.